ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಫಿಶ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ 1 kg ಫಿಶ್ನ ತೊಳೆದು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ, ತೆಂಗಿನಕಾಯಿ, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು ಒಗ್ಗರಣೆಗೆ, 2 ಟೊಮೆಟೊ, ಎಣ್ಣೆ ಇಟ್ಕೊಂಡಿದ್ದೀನಿ ನಾನು ಇಲ್ಲಿ ಸ್ವಲ್ಪ, ಮತ್ತು ಅರಿಶಿನ ಪುಡಿ, ಸಾಂಬಾರು ಪುಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಬೇಕಾಗುತ್ತೆ, ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಫಸ್ಟು ನಾನು ಇಲ್ಲಿ ಈರುಳ್ಳಿಗೆ ಸಿಪ್ಪೆ ತೆಕ್ಕೊಂಡು ಎಣ್ಣೆ ಹಚ್ಚಿ ಗ್ಯಾಸ್ ಮೇಲೆ ಸುಟ್ಕೊತಾ ಇದ್ದೀನಿ. ನೀಟಾಗಿ ಸುಟ್ಕೋಬೇಕು. ಮೇಲೆ ಲೇಯರ್ ಪೂರ್ತಿ ಸುಟ್ಕೊಂಡ್ರೆ ನೀಟಾಗಿ ಕಪ್ಪಗಾಗೋವರೆಗೂ ಸುಟ್ಕೊಳ್ಳಿ, ಒಳಗಡೆ ಗಂಟ ಬೇಯುತ್ತೆ. ಸೇಮ್ ಅದೇ ಥರ ಟೊಮೆಟೊ ಕೂಡ ನೀವು ನಿಧಾನ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಫಸ್ಟ್. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ನೀವು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಕಲರ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ನಮ್ಮ ಸಾಂಬಾರು ಪುಡಿಯಲ್ಲಿರೋ ಅಂಥ ಖಾರನೇ ಸಾಕಾಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಕಲರ್ಗೆ ಮಾತ್ರ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊಳ್ಳಿ, ಒಂದು ಬಟ್ಲು ಕಾಯಿ ತುರಿ ಹಾಕ್ಕೊಳ್ಳಿ ನೀವು ನೀಟಾಗಿ. ಆಮೇಲೆ ಸುಟ್ಕೊಂಡಿರೋ ಅಂಥ ಟೊಮೆಟೊನ ನೀವು ನೀಟಾಗಿ ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾನು ಇಲ್ಲಿ ಹಾಕ್ಕೊಬೇಕಾಗುತ್ತೆ ಜಾರಿಗೆ. ನೀವು ನೀಟಾಗಿ ತೊಳ್ಕೊಬೇಕು. ಈರುಳ್ಳಿ ಇದು ಟೊಮೆಟೊ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಅದೆಲ್ಲ ಅದರೊಳಗಡೆ ನೀಟಾಗಿ ಹೋಗಬೇಕು. ಮತ್ತು ಸಾಂಬಾರು ಪುಡಿ, ಅರಿಶಿನ ಪುಡಿ ಅದರೊಳಗಡೆನೆ ನೀವು ಹಾಕ್ಕೊಳ್ಳಿ ಜಾರೊಳಗಡೆನೆ. ಮತ್ತು ಹುಣ್ಸೆಹಣ್ಣು ಹಾಕ್ಕೊಂಡು ನೀವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಫುಲ್ ಗ್ರೈಂಡ್ ಮಾಡ್ಕೊಳ್ಳಿ. ಮೆತ್ತಗಾಗೋಂಗೆ ಫುಲ್ ಫೈನ್ ಪೇಸ್ಟ್ ಆಗೋವರೆಗೂ ಮಾಡ್ಕೊಳ್ಳಿ. ಮತ್ತು ಒಂದು ದೊಡ್ಡ ಅಗಲವಾಗಿರುವಂಥ ಪಾತ್ರೆ ತೊಗೊಂಡು ಆ ಪಾತ್ರೆ ಒಳಗಡೆ ಕರಿಬೇವು ಮತ್ತು ಈರುಳ್ಳಿನ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ, ಪರವಾಗಿಲ್ಲ, ಯಾಕಂದರೆ ಇದೇ ಫೈನಲಾಗಿ ಎಣ್ಣೆ ಹಾಕ್ಕೊಳ್ತೀವಿ ನಾವು. ಮತ್ತು ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ನೀವು ನೀಟಾಗಿ ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು, ನೀವು ಮಿಕ್ಸಿ ತೊಳೆದಿರೋ ಜಾರಲ್ಲಿ ತೊಳೆದಿರೋ ನೀರಿರುತ್ತಲ್ಲ ಅದೇ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ನಿಮ್ಗೆ ಇವಾಗಲೇ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿಕೊಂಡು ಇವಾಗ ಉಪ್ಪು ಹಾಕ್ಕೊಳ್ಳಿ. ಮತ್ತು ನಾವೇನು ಇದನ್ನು ಸಾಂಬಾರನ್ನ ಮೀನು ಹಾಕಿದ್ಮೇಲೆ ಕದಲಿಸ್ಬಾರ್ದು. ಮೀನು ಮತ್ತೆ ನಾನು ತೊಳ್ಕೊಂಡು ಮೀನು ಇದರೊಳಗಡೆ ನಾನು ಹಾಕ್ಕೊಂಡಿದ್ದೀನಿ. ಒಂದು ಸತಿ ಮೀನು ಹಾಕ್ಕೊಂಡ್ಮೇಲೆ ಸುಮ್ಮನೆ ಒಂದು ಸತಿ ಮೀನು ಮುಳುಗೋವರೆಗೂ ನೀವು ಮಾತ್ರ ಸ್ಪೂನಲ್ಲಿ ಕಲಸ್ಕೋಬೇಕು. ಮತ್ತು ನೀವು ಮೀನನ್ನ ಕಲಿಸ್ಬಾರ್ದು. ಕಲಸಿದ್ರೆ ಫುಲ್ಲು ಎಲ್ಲ ಬಿಟ್ಕೊಂಡ್ಬಿಡುತ್ತೆ ನಿಮಗೆ ಮೀನು. ಆ ಥರ ಮಾಡಬಾರ್ದು. ನೀಟಾಗಿ ನೀವು ಮೀನು ಹಾಕ್ಕೊಂಡ್ಮೇಲೆ ಒಂದು 2 ನಿಮಿಷನೇ, ಜಾಸ್ತಿ ನೀವು ಮೀನನ್ನ ಬೇಯಿಸ್ಕೋಬಾರ್ದು. ಮೀನೇನನ್ನ ಜಾಸ್ತಿ ಬೆಂದರೆ ಫುಲ್ ಪುಡಿ ಪುಡಿ ಆಗೋಗುತ್ತೆ. ಅದಕ್ಕೆ ನಾವು ಮೀನು ಹಾಕೊಳ್ಳೋಕೆ ಮುಂಚೆನೇ ಚೆನ್ನಾಗೆ ಕುದಿಬೇಕು ಸಾಂಬಾರು. ಸಾಂಬಾರು ಚೆನ್ನಾಗಿ ಕುದ್ದಾದಮೇಲೆ ನೀವು ನೀವು ಫುಲ್ಲು ಮಸಾಲೆ ಎಲ್ಲ ನೀಟಾಗಿ ಕುದ್ದಾದಮೇಲೆ ಮೀನು ಹಾಕ್ಕೊಂಡ್ರೆ ನಿಮಗೆ ಮೀನು ಒಡೆದು, ಅಂದರೆ ಮೀನ್ಸ್ ಮೂಳೆ ಎಲ್ಲ ಬಿಟ್ಕೊಳ್ಳಲ್ಲ, ಇಲ್ಲಾಂದರೆ ಬಿಟ್ಕೊಳ್ಳುತ್ತೆ. ಫೈನಲಾಗಿ ನಿಮಗೆ ನೋಡಿ ಒಂದೇ ಒಂದು ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಫ್ ಮಾಡ್ಕೊಂಬಿಡಬೇಕು. ಇಲ್ಲಾಂದರೆ ಮೀನಿನ ಸಾಂಬಾರಲ್ಲಿ ಮೀನು ಬಿಟ್ಕೊಂಬಿಡೋ ಚಾನ್ಸ್ ಇರುತ್ತೆ. ಈ ಥರ ಮಾಡಿ ಹೇಗಿತ್ತು ಅಂತ ದಯವಿಟ್ಟು ಹೇಳಿ ನನಗೆ. ನೋಡಿ, ನಿಮಗೆ ಒಂದು ಕುದಿ ಬಂದಮೇಲೆ ಮೀನು ನೋಡಿ ಇಷ್ಟೇ ಬೆಂದಿರುತ್ತೆ. ಆದರೆ ಮೀನಿನ ಸಾಂಬಾರು ಬೆಳಗ್ಗೆ ಮಾಡಿದ್ರೆ ರಾತ್ರಿ ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ರಾತ್ರಿ ಮಾಡಿಟ್ಟು ಬೆಳಗ್ಗೆ ಅಥವಾ ಮಧ್ಯಾಹ್ನ ತಿರ್ಗಾ ಮಾರನೇ ದಿನ ಬೆಳಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಮೀನಿನ ಸಾಂಬಾರು. ಅವಾಗೇ ಮಾಡಿ ಅವಾಗೇ ತಿಂದರೆ ಅದಕ್ಕೆ ಉಪ್ಪು ಖಾರ ಹಿಡ್ದಿರಲ್ಲ. ನೋಡಿ, ಫೈನಲಾಗಿ ಹೀಗಿರುತ್ತೆ. Thank you so much.